ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಹೆಂಗಸು, ಹೆಂಗಸರು ಅಥವಾ Ladies ಅವ್ರ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, Ladies ಹೆಂಗಸರು, ನಾನಿವಾಗ ಮಾತಾಡಬೇಕಾದ್ರೆ ಒಬ್ಬ ಹೆಂಗಸು ಹೊಟ್ಟೆಯಲ್ಲಿ ಹುಟ್ಟಿರಬೇಕು. ಈ ಮಾತೃದೇವೋಭವ ಅಂತಾರೆ ಪ್ರಥಮವಾಗಿ, ಪಿತೃದೇವೋಭವ ಅನ್ನಲ್ಲ. ಈ ಮಾತೃ ತಾಯಿ ಅನ್ನೋ ಪದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಈ ಸೃಷ್ಟಿಗೆ, ಈ ಮನುಷ್ಯನ ಸೃಷ್ಟಿಗೆ ಹೆಂಗಸೇ ಮೂಲ ಕಾರಣ. ಈ ವಿಷಯನ ತಿಳ್ಕೊಳ್ಳದಿರೋ ಜನ ತುಂಬ ತಪ್ಪು ಮಾಡ್ತಾಯಿದ್ದೀವಿ. ಒಂದು ಮನೆಯಲ್ಲಿ ಒಂದು ಹೆಂಗಸಿಗೆ ಗೌರವ ಕೊಡಲಿಲ್ಲ ಅಂದರೆ, ಒಂದು ಊರಲ್ಲಿ ಒಂದು ಹೆಂಗಸರಿಗೆ ಗೌರವ ಕೊಡಲಿಲ್ಲ ಅಂದರೆ, ಒಂದು ದೇಶ ಇರ್ಬೋದು, ಒಂದು ಪ್ರಪಂಚ ಇರ್ಬೋದು, ಯಾವುದೇ ದೇಶದಲ್ಲಿ ಹೆಂಗಸರಿಗೆ ಗೌರವ ಕೊಡಲಿಲ್ಲ ಅಂದರೆ ಯಾರೂ ಏಳಿಗೆ ಆಗುವಲು ಅವಕಾಶಗಳೇ ಇಲ್ಲ ಈ ಪ್ರಕೃತಿ ಮಾತೆಯಲ್ಲಿ, ಈ ಪ್ರಕೃತಿ ಸಿಸ್ಟಮಲ್ಲಿ. ಇದನ್ನು ಅರ್ಥಕೋಬೇಕು ಸ್ನೇಹಿತರೆ. ಇತ್ತೀಚೆಗೆ ನಾವು ಕಾಣ್ತಾ ಇರೋಂಗೆ ಕೆಲವು ದೇಶಗಳಲ್ಲಿ ಗಲಭೆಗಳು, ಯುದ್ಧಗಳು ನಡೀತಾ ಇದ್ದಾವೆ. ಆ ದೇಶಗಳು ಸಾಮಾನ್ಯವಾಗಿ ಹೆಂಗಸರಿಗೆ ಗೌರವ ಮರ್ಯಾದೆ ಕೊಡದೇ ಇರೋ ದೇಶಗಳು ಆಗಿರ್ತವೆ. ತಾವು ಸೂಕ್ಷ್ಮವಾಗಿ ಗಮನಿಸ್ಬೋದು. ಯಾವುದೇ ಮನೆಗಳಲ್ಲಿ ನೀವು ಗಮನಿಸ್ಬೋದು, ಯಾವ ಮನೆಯಲ್ಲಿ ಹೆಂಗಸರಿಗೆ ಮರ್ಯಾದೆ ಅಥವಾ ಗೌರವ ಅಥವಾ ಒಂದು ಒಳ್ಳೆಯ ಸ್ಥಾನ ಕೊಡಲಿಲ್ಲ ಅಂದರೆ ಆ ಮನೆ ಏಳಿಗೆ ಆಗೋದಿರಲಿ, ಯಾವುದೇ ರೀತಿಯಲ್ಲಿ ಆ ಮನೆಯಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿ ಒಳ್ಳೆಯ ವಾತಾವರಣ ಕಾಣಲು ಸಾಧ್ಯ ಇಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೇ. ನಮ್ಮ ಸಬ್ಜೆಕ್ಟು ಅಂದರೆ ನಮ್ಮ ಈ ಎಲ್ಲ ಜನರು ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು, ನೆಮ್ಮದಿವಂತರಾಗಬೇಕು ಅನ್ನೋ ಒಂದು ಸಬ್ಜೆಕ್ಟ್ ಒಂದು ಇದರಲ್ಲಿ ಇದು ಒಂದು ಭಾಗ. ಆದ್ದರಿಂದ ಈ ವಿಷಯ ಮಾತಾಡ್ತಾ ಇದ್ದೇನೆ. ಇದ್ರ ಬಗ್ಗೆ ಹೆಚ್ಚಿನ ವಿಷಯ ಅಥವಾ ನಮ್ಮ ಸಬ್ಜೆಕ್ಟ್ ಸಂಬಂಧಪಟ್ಟಂಗೆ ವಿಷಯ ಬೇಕಾದರೆ ನನ್ನಲ್ಲೇ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ನಂಬರನ್ನು ಕಡೆಯಲ್ಲಿ ಕೊಡುತ್ತೇನೆ ಸ್ನೇಹಿತರೆ.
ಈ 84 ಲಕ್ಷ ಜೀವರಾಶಿಯಲ್ಲಿ ಈ ಮನುಷ್ಯನ ಒಂದು ಪ್ರಭಾವ ಅಥವಾ ಬುದ್ಧಿ ಮಟ್ಟ ತುಂಬ ಉನ್ನತವಾಗಿದೆ. ಆ ಬುದ್ಧಿಮಟ್ಟ ಇಷ್ಟೇ ಅನ್ನೋ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಆಲ್ಮೋಸ್ಟ್ ಕೆಲವು ಸಾಧನೆ, ತಾಳ್ಮೆ, ಸಾಧನೆ ಮಾಡಿದರೆ ದೇವರೇ ಆಗ್ಬೋದು. ಈಗ ನಮ್ಮ ಶ್ರೀರಾಮಚಂದ್ರರು, ನಮ್ಮ ಶ್ರೀಕೃಷ್ಣರು ನಮ್ಮ ಕಣ್ಣಿಗೆ ಕಾಣಂಗೆ ಅವರು ಮನುಷ್ಯರಾಗಿದ್ದುಕೊಂಡೇ ದೇವರ ಥರ ನಾವು ಪೂಜೆ ಮಾಡ್ತೀವಿ. ಅದೇ ರೀತಿ ನಮ್ಮ ಶಕ್ತಿ ದೇವರು ಅಂತೀವಲ್ಲ, ಚಾಮುಂಡೇಶ್ವರಿ ಇರ್ಬೋದು, ದುರ್ಗಾ ಪರಮೇಶ್ವರಿ ಇರ್ಬೋದು, ಇವರೆಲ್ಲ ಶಕ್ತಿ ದೇವರುಗಳು. ಅದೇ ರೀತಿ ನಮ್ಮ ಹೆಂಗಸರು ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ. ನಮ್ಮ ಸ್ವಾತಂತ್ರ್ಯ ಬಂದಾಗಲೂ ನಮ್ಮ ದೇಶದಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಈ ಎಲ್ಲ ಗಂಡಸರ ಒಂದು ಒಳ್ಳೆಯ ಹೆಸರು, ಕೀರ್ತಿ ಅಥವಾ ಒಂದು ಇದಕ್ಕೆ ಅವರ ಹಿಂದೆ ಹೆಂಗಸು ಇದ್ದೇ ಇರ್ತದೆ ಅನ್ನೋ ಒಂದು ಮಾತು ಸುಳ್ಳಲ್ಲ ಸ್ನೇಹಿತರೆ. ಯಾವುದೇ ಹೆಂಗಸಿನ ಸಹಾಯವಿಲ್ಲದೆ ಮನೆ, ಊರು, ದೇಶ, ಪ್ರಪಂಚ ಉದ್ಧಾರ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹೆಂಗಸರು ಪ್ರಾಮುಖ್ಯತೆ ಪ್ರತಿಯೊಂದು ಕಡೆಯೂ ಪ್ರಾಮುಖ್ಯತೆ ಇದ್ದೇ ಇದೆ. ಅದನ್ನು ಪ್ರತಿಯೊಬ್ಬರು ನಾವು ಅರ್ಥಕೋಬೇಕು. ಈ ಸಬ್ಜೆಕ್ಟು ನಮ್ಮ ಸಬ್ಜೆಕ್ಟಿಗೆ ತುಂಬ ಹತ್ತಿರವಾದ ಅಂತಂದರೆ ಈ ಹೆಂಗಸು. ಈ ಹೆಂಗಸರಿಗೆ ನಾವು ಒಂದು ಎಲ್ಲ ಗೌರವವನ್ನು ನಾವು ಎಷ್ಟು ಕಡಿಮೆ ಕೊಟ್ಟರು ಕಡಿಮೆಯೇ. ಆದ್ದರಿಂದ ಪ್ರತಿಯೊಬ್ಬರೂ ಹೆಂಗಸರಿಗೆ ಗೌರವ ಕೊಡಬೇಕು, ಅವರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಬೇಕು. ಆವಾಗ ತಾನೇ ನಾವು ಏಳಿಗೆ ಅಥವಾ ನಮ್ಮ ಹೆಸರು ವಾಸಿ ಮತ್ತೊಂದು ಮತ್ತು ಮತ್ತೊಂದು ನಾವು ಪಡೆಯಲು ಸಾಧ್ಯ. ಈ ಸೃಷ್ಟಿಕರ್ತ ಕಾರಣ ನಾನು ಮಾತಾಡಲು ಹೆಂಗಸು ನಾವು ಹೆಂಗೋ ಕಾರಣವೋ ಹಾಗೆ ಈ ಸೃಷ್ಟಿಗೆ ಹೆಂಗಸೇ ಮೂಲ ಕಾರಣ. ಒಬ್ಬ ಮನುಷ್ಯರಲ್ಲಿ ಗಂಡಿನ ಪಾತ್ರ ಇಲ್ಲ ಅಂತ ಹೇಳಲ್ಲ. ನಮ್ಮ ವಿಜ್ಞಾನಿಗಳೊಬ್ಬರು ಹೇಳುವ ಪ್ರಕಾರ ಈ DNAಗೆ ಮತ್ತೊಂದಕ್ಕೆ ಮತ್ತೊಂದಕ್ಕೆ ಮಾತ್ರ ಗಂಡಿನ ಪಾತ್ರ ಇರ್ತದೆ. ತುಂಬ ವಿಷಯಕ್ಕೆ ಹೆಂಗಸಿನ ಪಾತ್ರನೇ ಜಾಸ್ತಿ ಇರ್ತದೆ. 9 ತಿಂಗಳು ಮಗುನ ಹೊಟ್ಟೆಯಲ್ಲಿ ಹೊತ್ತು ಜನ್ಮ ಕೊಟ್ಟು ಸಾಕಿ ಸಲಹಿ ಪ್ರೀತಿ ಕೊಟ್ಟು ಅವರು ಸಾಕಿದ ಜನರೇ ನಮ್ಮ ವಂಶಾಭಿವೃದ್ಧಿ ಅಂದರೆ ನಮ್ಮ ಜನ್ರೇಷನ್ಗೆ ಕಾರಣ ಆಗ್ತಾರೆ.
ಹೆಂಗಸರು ಎಷ್ಟು ಸಾಧು ಸ್ವಭಾವದವರು ಹಂಗೆ ಅವರು ಎಲ್ಲ ರೀತಿಯಲ್ಲಿ ಸ್ಪೋರ್ಟ್ಸಲ್ಲಿರ್ಬೋದು, ಮನೆಯಲ್ಲಿ ಅವರು ಇಲ್ದಿರ ಅಡುಗೆ ಕೆಲಸ, ಕ್ಲೀನ್ ಕೆಲಸ, ಸ್ವಚ್ಛತೆ ಕೆಲಸ, ಅಡುಗೆ ಕೆಲಸ ಎಲ್ಲ ರೀತಿಯಲ್ಲೂ ಅವರು ಇರಲೇಬೇಕು. ಈಗ ಎಷ್ಟೋ ಕಡೆ ಆಫೀಸ್ಗಳು ಅವರಿಂದನೇ ನಡೀತಾ ಇದೆ. ಇತ್ತೀಚೆಗೆ ನಾನು ಒಂದು ಬ್ಯಾಂಕಿಗೆ ವಿಸಿಟ್ ಕೊಟ್ಟಿದ್ದೆ. ಆ ಬ್ಯಾಂಕಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಹೆಂಗಸರೇ ತುಂಬ ಮುತುವರ್ಜಿ ವಹಿಸಿ ನಿಭಾಯಿಸ್ತಾಯಿದ್ದರು. ತುಂಬ ಸಂತೋಷವಾಯಿತು ಸ್ನೇಹಿತರೆ. ಇದೇ ರೀತಿ ಎಲ್ಲ ರಂಗದಲ್ಲೂ ಅವರ ಪ್ರಾಮುಖ್ಯತೆ ತುಂಬ ಇದೆ, ಅವರ ಕಾಂಟ್ರಿಬ್ಯೂಷನ್ನು ತುಂಬ ಇದೆ. ಒಂದು ಮನೆ ಅಥವಾ ಊರು ಅಥವಾ ದೇಶ, ಪ್ರಪಂಚ ಏಳಿಗೆ ಆಗಲು ಅವರ ಪಾತ್ರ ತುಂಬ ಬೇಕಾಗಿದೆ. ಅವರು ಇಂಥ ಫೀಲ್ಡಲ್ಲಿ ಇಲ್ಲ ಅನ್ನೋಂಗಿಲ್ಲ. ಇವಾಗ ಯಾವುದೇ ವ್ಯವಸ್ಥೆಯಲ್ಲಿ ಹೆಂಗಸಿನ ಪಾತ್ರ ತುಂಬ ಇದೆ. ಅವರಿಗೆ ನಾವು ತುಂಬ ಗೌರವ ಕೊಡೋಣ. ಅವರನ್ನು ಎಲ್ಲ ರೀತಿಯಲ್ಲೂ ಮರ್ಯಾದೆ ಕೊಡೋಣ. ಆವಾಗ ನಾವು ಏಳಿಗೆ ಆಗ್ಬೋದು, ಊರು ಏಳಿಗೆ ಆಗ್ತದೆ, ದೇಶ ಏಳಿಗೆ ಆಗ್ತದೆ, ಪ್ರಪಂಚಕ್ಕೂ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಈ ಪ್ರಕೃತಿ ನಿಯಮನೇ ಇರೋದು ಹೆತ್ತ ತಾಯಿಗೆ ಅಥವಾ ಹೆಂಗಸಿಗೆ ಮರ್ಯಾದೆ ಕೊಡಲಿಲ್ಲ ಅಂದರೆ, ಗೌರವ ಕೊಡಲಿಲ್ಲ ಅಂದರೆ, ಪ್ರೀತಿ ಕೊಡಲಿಲ್ಲ ಅಂದರೆ ಏಳಿಗೆ ಅಥವಾ ಅವರ ಆರೋಗ್ಯ ಅಥವಾ ಅವರ ಆಯುಸ್ಸು ವೃದ್ಧಿಯಾಗಲು ಅವಕಾಶಗಳಿರುವುದಿಲ್ಲ. ಇದ್ರ ಬಗ್ಗೆ ಮಾತಾಡ್ತಾಯಿದ್ದರೆ ಎಷ್ಟು ಬೇಕಾದರೂ ಮಾತಾಡ್ಬೋದು. ಹೆಚ್ಚಿನ ವಿಷಯಕ್ಕೆ ನನ್ನ ಮೊಬೈಲ್ ನಂಬರ್ 9448356657. ಇದರಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ, ಎಲ್ಲರೂ ಹೆಂಗಸರಿಗೆ ಗೌರವ ಕೊಡೋಣ, ಸುಖ ಶಾಂತಿ ಪಡೆಯೋಣ. Thank you universe, thank you ಸ್ನೇಹಿತರೆ.